ಕಾರು ಮತ್ತು ಸ್ಕೂಟರ್ ನಡುವೆ ಅಪಘಾತ ಸಂಭವಿಸಿ ಇಬ್ಬರು ಯುವಕರಿಗೆ ಗಾಯವಾಗಿರುವ ಘಟನೆ ನಾಯಕನಹಟ್ಟಿ ರಸ್ತೆಯ ಫ್ಲೈಓವರ್ ಬಳಿ ನಡೆದಿದೆ. ವಿಠಲ್ ನಗರದ ಕೂಲಿ ಕಾರ್ಮಿಕರಾದ ರಾಜು ಮತ್ತು ಮದಕರಿ ಗಾಯಗೊಂಡ ಯುವಕರಾಗಿದ್ದಾರೆ.
ಹಾರ್ಕೊಂಡು ಹೋಗಂಗೆ ಹೊಡೆದಿದ್ಯಲ್ಲ, ಶಾಟ ಇಲ್ಲ ಅಲ್ಲಿ. ಅವನು ಡ್ರೈವರು ನೀನೇನು? ಡ್ರೈವರು ನೀನೇ ಡ್ರೈವರು? ಹಾಂ.
ಆ ಕಡೆ ನೋಡ್ಕೊಂಡ್ ಬರ್ರಮ್ಮ, ಗಾಡಿಗಳು ಬರ್ತಾವ ಆ ಸೈಡ್ ನೋಡಿ ಹೆಂಗ್ ಬರ್ತಾವ.
ಏ, ಡ್ರೈವರ್ ಯಾರು?
ಬಾಣ ಬಾಣ.
ಡ್ರೈವರ್ ನೀನೇನಾ? ಬ್ರೋ, ಡ್ರೈವರ್ ನೀನೇನಾ? ಇಲ್ಲಿ ನೋಡಿ ಈ ಕಡೆ.
ಅಣ್ಣ, ಗಾಡಿ ನಂಬರ್.
ಹಾಂ ಹಾಂ, ಹೊಡ್ಕೊಂಡು ನೀನು ಹೋಗು. ಸಾಲ ಸ್ವಚ್ಛ ಆಗ್ಬಿಡೋದು.